ಒಳ್ಳೆಯ ಸಂಕಲ್ಪಗಳಿಂದ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಶುದ್ಧ ಬಟ್ಟೆ ಎಲ್ಲ ಧರಿಸಿ ಎಷ್ಟೊಂದು ಭಯಭಕ್ತಿಯಲ್ಲಿ ನಾವು ಆ ದೇವಸ್ಥಾನದಲ್ಲಿ ಪ್ರವೇಶ ಮಾಡಿದ್ವಿ. ತಾವು ನೋಡ್ಬೋದು. ಆದರೆ ಅಲ್ಲಿ ವಾಸ್ತವದಲ್ಲಿ ಯಾರೂ ಇಲ್ಲ, ದೇವರು ಯಾರೂ ಇಲ್ಲ. ಅವರ ನೆನಪಿಗಾಗಿ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಹೋಗುವಂತಂದ್ರೆ ಇಷ್ಟೊಂದು ಶುದ್ಧಿಯಿಂದ ನಾವು ಹೋಗ್ತೀವಿ. ಸಾಕ್ಷಾತ್ ನಾವು ನಮ್ಮದೇ ಪೂಜೆ ನಡೀತಾ ಇದೆ, ಗೊತ್ತಾಯ್ತಾ? ಆ ಮೂರ್ತಿ ನಾವೇ, ಅದರ ದರ್ಶನಕ್ಕೆ ಇಷ್ಟೊಂದು ಸಾಕ್ಷಾತ್ ನಾವು ಹೇಗಿರಬೇಕು. ಸೊ ನಂಬರ್ 1 ಚಿತ್ತ ಶುದ್ಧಿ, ಮನಸ್ಸು ಬುದ್ಧಿ ಶುದ್ಧಿ. ಮನಸ್ಸು ಮತ್ತು ಬುದ್ಧಿ ಶುದ್ಧಿ ಇರಬೇಕು ಬ್ರಾಹ್ಮಣ. ನಂಬರ್ 2 ವಾಕ್ ಶುದ್ಧಿ. ಬಾಬಾ ಏನು ಹೇಳ್ತಾರೆ? बच्चे तुम कुछ शब्द उच्चारण करते हैं तो देखना चाहिए ये सुनने वाले का जीवन में क्या मिलता है. ಕೇಳೋರಿಗೆ ನಾವು ಏನಾದ್ರೂ ಹೇಳ್ತಾ ಇದ್ರೆ ಅದನ್ನು ಕೇಳೋರಿಗೆ ಯಾವುದಾದ್ರೂ ರೀತಿಯಲ್ಲಿ ಶಕ್ತಿ ಪ್ರಾಪ್ತಿ ಆಗಬೇಕು, ನೆಮ್ಮದಿ ಸಿಗಬೇಕು, ಶಾಂತಿ ಸಿಗಬೇಕು ಅಂತ ಶಬ್ದ ನಾವು ನುಡಿಬೇಕು. ಅದಕ್ಕೆ ಬಾಬಾ ಏನು ಹೇಳ್ತಾರೆ? बच्चे सोचने से पहले सोचना है. ವಿಚಾರ ಮಾಡೋದಕ್ಕೆ ಮುಂಚೆ ನೀವು ವಿಚಾರ ಮಾಡಬೇಕು, ನಿಮಗೆ ಏನು ವಿಚಾರ ಮಾಡಬೇಕು ಅಂತಕ್ಕಂಥ. ಯಾಕಂದ್ರೆ ಏಕ್ ಬಾರ್ ಆಪ್ ವಿಚಾರ ಕರ್ ದಿಯಾ, ಕರ್ಮ ಹೋ ಗಯಾ. ಓಂ ಶಾಂತಿ. तो चित्त शुद्धि, वाक शुद्धि, कम बोलना, धीरे बोलना, मधुर बोलना, स्वमान से बोलना, ನಾಲ್ಕು ವಿಚಾರ ನೆನಪಿಟ್ಕೊಳ್ಳಿ. जहां बाप के बच्चे रहते हो वो स्थान ಶಾಂತಿ ಕುಂಡ है. ಬಾಬನ ಮಕ್ಕಳು ಎಲ್ಲಿ ವಾಸ ಮಾಡ್ತಾರೆ ಆ ಸ್ಥಳ ಏನಿದೆ? ಶಾಂತಿ ಕುಂಟ ಇದೆ. ನಮ್ಮನೆ ಹೆಂಗಿದೆ ಈಗ? ನಮ್ಮನೆ ಹೆಂಗಿದೆ? ಅಶಾಂತಿ ಕುಂಟ ಇದೆ, ಅದೇ ಶಾಂತಿ ಕುಂಟ ಇದೆ. ಶಾಂತಿ ಕುಂಟ ಎಷ್ಟು? ಯಾವ ಯಾವ ಮನೆಗಳು ಶಾಂತಿ ಕುಂಟ ಇದೆ? ನಮ್ಮ ಮನೆಯಲ್ಲಿ ಯಾರಾದ್ರೂ ಪ್ರವೇಶ ಮಾಡುವಾಗ ಅವರಿಗೆ ಆ ಫೀಲಿಂಗ್ ಬರಬೇಕು, ಏನಂತೆ? ಅಯ್ಯೋ ಇದಂತೂ ಶಾಂತಿಯಪ್ಪ ಇದೆ, ಸುಖದ ಅನುಭವ ಆಗ್ತದೆ.